ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವದಲ್ಲಿ ಸ್ತಬ್ಧ ಚಿತ್ರಗಳನ್ನ ಪ್ರದರ್ಶನ ಮಾಡ್ತಾರಲ್ಲ, ಅದಕ್ಕೆ Karnataka ದಿಂದ ನಾವೇನು ಸ್ತಬ್ಧ ಚಿತ್ರ ಕಳಿಸ್ತೀವಿ ಅಂತ ಇವರು ಮಾಡಲ್ ಕಳಿಸಿದ್ರು, ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಈ ಒಂದು ಸೌತ್ ಇಂಡಿಯಾದ ದ್ರಾವಿಡತೆ ಏನಿದೆ, ಇದು ಇವರ ಪಕ್ಷ ಇಲ್ಲಿದ್ರೂ ಕೂಡ ಅದನ್ನು ಅಲ್ಲಿ ಪ್ರತಿನಿಧಿಸಲೇಬೇಕಾಗುತ್ತೆ, ತೋರಿಸ್ಲೇಬೇಕಾಗುತ್ತೆ. ಹಾಗಾಗಿ ಅದನ್ನು ಅವರು ಸಾಧ್ಯವಾದಷ್ಟು ಹೈಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಯಾಕೆ ಇವ್ರ ಬಂಡವಾಳ ಗೊತ್ತಾಗ್ಬಿಡುತ್ತಲ್ಲ. ನಾಲ್ವಡಿಯವರ ಕೆಲಸಗಳ ಬಗ್ಗೆ ಒಂದು ಸ್ತಬ್ಧ ಚಿತ್ರ ಮಾಡಿ ಕಳಿಸ್ತೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೋಸ್ಟ್ಲಿ ಅವ್ರ ಬಗ್ಗೆ ಈ ನಾರ್ತ್ ಇಂಡಿಯನ್ಸ್ಗೆ ಏನು ಗೊತ್ತೇ ಇಲ್ಲ. ಇಲ್ಲಿ ದಿಕ್ ತಪ್ಸೋದಕ್ಕೋಸ್ಕರ ಅವರ ಪಕ್ಷದವ್ರನ್ನ ಯಾವ ರೀತಿ ಎತ್ಕಟ್ಟಿದ್ರು ಅಂತಂದ್ರೆ, ಎಲ್ಲರನ್ನೂ ನನ್ನನ್ನು ಬಂಧಿಸಿ, ನಾನು ಕರಸೇವಕ, ಕಟ್ಟಡ ಕಟ್ಟೋದಕ್ಕೆ ಅಯೋಧ್ಯದಲ್ಲಿ ನಾನು ಕರಸೇವಕ. ಎಲ್ಲರಿಗೂ ಶರಣು. ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವದಲ್ಲಿ ಸ್ತಬ್ಧ ಚಿತ್ರಗಳನ್ನ ಪ್ರದರ್ಶನ ಮಾಡ್ತಾರಲ್ಲ, ಅದಕ್ಕೆ Karnataka ದಿಂದ ನಾವೇನು ಸ್ತಬ್ಧ ಚಿತ್ರ ಕಳಿಸ್ತೀವಿ ಅಂತ ಇವರು ಮಾಡಲ್ ಕಳಿಸಿದ್ರು, ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಒಕ್ಕೂಟ ಸರ್ಕಾರ, ಇಂಡಿಯನ್ ಯೂನಿಯನ್ ಗೌರ್ಮೆಂಟ್ ಅದನ್ನು ರಿಜೆಕ್ಟ್ ಮಾಡಿದೆ. ಯಾಕೆ ರಿಜೆಕ್ಟ್ ಮಾಡಿದೆ ಇನ್ನು ಅವರು ಸ್ಪಷ್ಟವಾದ ಕಾರಣಗಳನ್ನ ಕೊಡ್ತಾ ಇಲ್ಲ. ಅದು ಅದಕ್ಕೇನು ತಿಳ್ಕೊಳ್ಬೇಕು ಅಂತೇನು ಭಾಳ ಉತ್ಸಾಹನೂ ತೋರಿಸೋ ಅಗತ್ಯ ಏನಿಲ್ಲ. ಅದೊಂದು ಪೊಲಿಟಿಕ್ಸ್ಗೆ ಈ ರೀತಿ ಮಾಡ್ತಾರೆ. ಯಾಕಂತಂದರೆ ಇಲ್ಲಿ ಇರುವಂಥ ಪಕ್ಷ ಬೇರೆ, ಆಡಳಿತಕ್ಕೆ ಬಂದಿರುವಂಥದ್ದು, ಅಲ್ಲಿ ಕೇಂದ್ರದಲ್ಲಿ ಏನು ಒಕ್ಕೂಟದಲ್ಲಿ ಇರುವಂಥ ಪಕ್ಷನೇ ಬೇರೆ ಆಗಿದೆ. ಕಳೆದ ಬಾರಿ ಒಕ್ಕೂಟದಲ್ಲೂ ಅದೇ ಪಕ್ಷ ಇತ್ತು, ಇಲ್ಲೂ ಕೂಡ ಅದೇ ಪಕ್ಷ ಇತ್ತು. ಆದರೂ ಕೂಡ Karnataka ದ ಸ್ತಬ್ಧ ಚಿತ್ರನ ರಿಜೆಕ್ಟ್ ಮಾಡಿದರು. ಇದಕ್ಕೆ ಏನು ಕಾರಣ ಅಂತಂದರೆ, ಈ ಒಂದು ಸೌತ್ ಇಂಡಿಯಾದ ದ್ರಾವಿಡತೆ ಏನಿದೆ, ಇದು ಇವರ ಪಕ್ಷ ಇಲ್ಲಿದ್ರೂ ಕೂಡ ಅದನ್ನು ಅಲ್ಲಿ ಪ್ರತಿನಿಧಿಸಲೇಬೇಕಾಗುತ್ತೆ, ತೋರಿಸ್ಲೇಬೇಕಾಗುತ್ತೆ. ಹಾಗಾಗಿ ಅದನ್ನು ಅವರು ಸಾಧ್ಯವಾದಷ್ಟು ಹೈಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಯಾಕೆ ಇವ್ರ ಬಂಡವಾಳ ಗೊತ್ತಾಗ್ಬಿಡುತ್ತಲ್ಲ, ಇವ್ರು ಏನು ಸುಳ್ಳು ಸುಳ್ಳು ಭಾರತೀಯತೆ, ನಮ್ಮ ಇಂಡಿಯನ್ನೆಸ್ಸು, ತಿರ್ಗಾ ನಾವು ಹಿಂದೂಗಳು, ಈ ಥರದ್ದೆಲ್ಲ ಈ ಸುಳ್ಳು ಒಂದು ಅಜೆಂಡನ ಇವರು ಕೋಟೆ ಕಟ್ಕೊಂಡು ಯಾರೋ ಕೆಲವೇ ಕೆಲವರು ಲಾಭ ಮಾಡ್ಕೊಳ್ತಾ ಇದ್ದಾರಲ್ಲ, ಇದಕ್ಕೆ ಪೆಟ್ಟು ಕೊಡೋದು ಈ ಸೌತ್ ಇಂಡಿಯನ್ ಸ್ಟೇಟ್ಸ್ಗಳು. ದ್ರಾವಿಡ ನುಡಿ ನಾಡು ಮತ್ತು ದ್ರಾವಿಡ ಪರಂಪರೆ ಇದಕ್ಕೆ ಪೆಟ್ಟು ಕೊಡ್ತದೆ ಅನ್ನೋ ಕಾರಣಕ್ಕೆ ಅವರು ರಿಜೆಕ್ಟ್ ಮಾಡ್ತಾರೆ. ಈ ಸಲ ಇಲ್ಲಿ Karnataka ದಿಂದ ನಾಲ್ಕು ಕಾನ್ಸೆಪ್ಟನ್ನು ಕಳಿಸಿದ್ರಂತೆ. ಅದರಲ್ಲಿ ಒಂದು ಕಾನ್ಸೆಪ್ಟು ನಾಲ್ವಡಿಯವರ ಕೆಲಸಗಳ ಬಗ್ಗೆ ಒಂದು ಸ್ತಬ್ಧ ಚಿತ್ರ ಮಾಡಿ ಕಳಿಸ್ತೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೋಸ್ಟ್ಲಿ ಅವ್ರ ಬಗ್ಗೆ ಈ ನಾರ್ತ್ ಇಂಡಿಯನ್ಸ್ಗೆ ಏನೂ ಗೊತ್ತೇ ಇಲ್ಲ. ನಮಗೆ ಯಾರ್ಯಾರ್ದೋ ಆ ನಾರ್ತ್ ಇಂಡಿಯಾದಲ್ಲಿ ಹೋರಾಡ್ದವರು, ಅಲ್ಲಿ ಇನ್ನೇನೋ ಒಂದು ಮೋರಿ ಗುಡಿಸ್ದವರು, ಒಂದು ಕಸ ಎತ್ತಾಕ್ದವರು, ಇವ್ರನ್ನ ದೊಡ್ಡ ದೊಡ್ಡ ಲೀಡ್ರು ಅನ್ನೋ ಥರದಲ್ಲಿ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ತಂದು ಹಾಕಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಮೇಧಾವಿ ಅಂತ ಜನಪರವಾದಂಥ ರಾಜ, ಇವ್ರ ಬಗ್ಗೆ ಅಲ್ಲಿಯ ಯಾವ ಪಾಠದಲ್ಲೂ ಇಲ್ಲ, ಯಾವ ಒಂದು ಸಭೆ ಸಮಾರಂಭ ಇದರಲ್ಲೂ ಇಲ್ಲ. ಅಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರ ಬಗ್ಗೆ ಈ ಸಲ Karnataka ಸರ್ಕಾರ ಗಣರಾಜ್ಯೋತ್ಸವದ ಪೆರೇಡಲ್ಲಿ ಟ್ಯಾಬ್ಲೋ ಮಾಡ್ತೀವಿ ಅಂತ ಒಂದು ಮಾದರಿನ ಕಳ್ಸಿದ ತಕ್ಷಣವೇ ಇವರು ನಿಜವಾಗ್ಲೂ ಜನಪರವಾದ ಆಗಿದ್ದಿದ್ರೆ, ಇಲ್ಲ ಇವ್ರೇನೋ ಹೇಳ್ತಾರಲ್ಲ ಇವರು ಸೋಕಾಲ್ಡ್ ಏನೋ ಹಿಂದೂ ಹಿಂದೂ ಅಂತ, ಇವರು ಹಿಂದೂ ಪರ ಏನಾದರೂ ಆಗಿದ್ದಿದ್ರೆ ಇದನ್ನು ಖಂಡಿತವಾಗಿ ಅಕ್ಸೆಪ್ಟ್ ಮಾಡಿ ಬೇಗ ಕಳಿಸ್ಕೊಡಿ ಅಂತ ಹೇಳ್ಬೇಕಾಗಿತ್ತು. ಯಾಕಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವ್ರು ಹೇಳುವಂಥ ಹಿಂದೂನೇ ಅಲ್ವಾ? ಇವ್ರು ಹೇಳುವಂಥ ಹಿಂದೂ ಇರಲಿ, ಇವತ್ತೇನು ಇವರು ಬನಾರಸ್ ಹಿಂದೂ ಯೂನಿವರ್ಸಿಟಿ ಅಂತ ಹೇಳ್ತಾರೋ ಅದರ ಮೊದಲ ವೈಸ್ ಚಾನ್ಸಲರ್ ಇವರು. ಅಲ್ಲಿಗೆ ಫಸ್ಟ್ ದುಡ್ಡು ಕೊಟ್ಟು ಶುರು ಮಾಡಿದವ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಇವರ ದುಡ್ಡಿಂದ ನಡೀತಾ ಇರುವಂಥದ್ದು, ಅಂದರೆ ಕನ್ನಡಿಗರ ದುಡ್ಡಿಂದ ನಡೀತಾ ಇರುವಂಥದ್ದು. ಇವರಿಗೆ ಕಿಂಚಿತ್ತು ಕೃತಜ್ಞತೆ ಇಲ್ಲದೆ ಇರುವಂಥವ್ರು. ಮತ್ತು ಎರಡನೇ ಸ್ತಬ್ಧ ಚಿತ್ರ ಕಾನ್ಸೆಪ್ಟು ಏನು Karnataka ದಿಂದ ಕಳಿಸ್ಕೊಟ್ಟಿದ್ರು ಅಂತಂದರೆ, Kannada ನಾಡಲ್ಲಿ ಇರುವಂಥ ಪ್ರಕೃತಿ ಸೌಂದರ್ಯ ಇದನ್ನೆಲ್ಲ ಒಂದು ಟ್ಯಾಬ್ಲೋ ಥರ ಮಾಡಿ ಕಳಿಸ್ತೀವಿ ಅಂದ್ಬಿಟ್ಟು ಅದೊಂದು ಕಾನ್ಸೆಪ್ಟ್ ಕಳಿಸಿದ್ರು. ಮೋಸ್ಟ್ಲಿ ಅದರಲ್ಲಿ ಇನ್ನೇನು ಕಳ್ಸೋಕ್ಕೆ ಸಾಧ್ಯ, ಬೇಲೂರು, ಹಳೆಬೀಡು, ಜೋಗ್ ಫಾಲ್ಸು, ಈ ಥರ ಈ ಬಿಜಾಪುರದ್ದು ಯಾವುದೋ ಮಾನ್ಯುಮೆಂಟ್ಸು, ಈ ಥರದ್ದನ್ನು ಇವರು Kannada ನಾಡು ನುಡಿ ಮತ್ತು Kannada ಪರಿಸರದ ಬಗ್ಗೆ, ಪ್ರಕೃತಿ ಬಗ್ಗೆ ಕಳಿಸ್ಕೊಡ್ತೀವಿ ಅಂತ ಅದೊಂದು ಸ್ತಬ್ಧ ಚಿತ್ರ ಇತ್ತು. ಇನ್ನೊಂದು ಮೂರನೇದು ಬ್ರ್ಯಾಂಡ್ ಬೆಂಗಳೂರು ಅಂತ ಏನು ಈ ಒಂದು ಸರ್ಕಾರ ಬಂದ ಮೇಲೆ ಡಿ ಕೆ ಶಿವಕುಮಾರು ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿರೋದ್ರಿಂದ ಆ ಬ್ರ್ಯಾಂಡ್ ಬೆಂಗಳೂರು ಅಂತ ಏನೋ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಇನ್ವೆಸ್ಟರ್ಸ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಮಾಡ್ತಾ ಇದ್ದಾರಲ್ಲ, ಆ ಒಂದು ಕಾನ್ಸೆಪ್ಟನ್ನೇ ನಾವು ಸ್ತಬ್ಧ ಚಿತ್ರ ಮಾಡ್ತೀವಿ ಅಂತ ಹೇಳಿದರು. ಅದನ್ನು ಮೋಸ್ಟ್ಲಿ ಯಾರಾದರೂ ಇನ್ವೆಸ್ಟರ್ಸು ನೋಡಿ ಈ ಕಡೆ ಬಂದ್ಬಿಡ್ತಾರೆ, ಬಂಡವಾಳ ಇಲ್ಲಿ ಹಾಕ್ಬಿಡ್ತಾರೆ ಅಂತನೋ ಏನೋ, ಅದನ್ನು ಕೂಡ ಇವರು ಅಕ್ಸೆಪ್ಟ್ ಮಾಡಿಲ್ಲ. ನಾಲ್ಕನೇದು ನಾಲ್ಕನೇದು ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಕಿತ್ತೂರು ರಾಣಿ ಚೆನ್ನಮ್ಮರ ಬಗ್ಗೆ ಸ್ತಬ್ಧ ಚಿತ್ರ. ಅವರು ಬ್ರಿಟಿಷ್ ಅವ್ರ ವಿರುದ್ಧ ಹೋರಾಡದಂಥವ್ರು, ಈ ಒಂದು Kannada ದ ನೆಲಕ್ಕೋಸ್ಕರ ಇವ್ರು ಹೇಳುವಂಥ ಯಾವುದೋ ಇದು ಭಾರತ ಒಕ್ಕೂಟಕ್ಕೋಸ್ಕರನೇ ಹೋರಾಡಿದ್ರು, ಬ್ರಿಟಿಷ್ ಅವ್ರನ್ನ ಓಡಿಸಿದ್ರು ಅಂತಲೇ ಇಟ್ಕೊಳ್ಳಿ, ಇಂಥವರ ಸ್ತಬ್ಧ ಚಿತ್ರನೂ ಕೂಡ ಇವರು ರಿಜೆಕ್ಟ್ ಮಾಡಿದ್ದಾರೆ. ನಾಲ್ಕು ಕಾನ್ಸೆಪ್ಟಲ್ಲಿ ಏನೋ ಮಿಸ್ಟೇಕ್ ಇತ್ತು, ಏನು ತಪ್ಪಿತ್ತು, ಇವರು ನಾವು ಹಿಂದೂ ಪರ ಹಿಂದೂ ಪರ ಅಂತ ಮಾತಾಡ್ತಾರಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವ್ರು ಹೇಳುವಂಥ ಹಿಂದೂ ಅಲ್ವಾ, ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಹಿಂದೂ ಅಲ್ವಾ, ಮತ್ತೆ ಇವರು ನಾವೆಲ್ಲ ಭಾರತೀಯರು, ನಾವೆಲ್ಲ ಇಂಡಿಯನ್ಸ್, we all Indians ಅಂತ ಹೇಳ್ತಾರಲ್ಲ, ಈ Karnataka ದ ಬಗ್ಗೆ ಅದರ ಪರಿಸರದ ಬಗ್ಗೆ ತೋರಿಸಿದ್ರೆ ಅದು ಇವರಿಗೆ ಭಾರತೀಯತೆ ಆಗಲ್ವಾ, ಇಲ್ಲ ಇವರ ಇಂಡಿಯಾ ಬಗ್ಗೆ ಆಗಲ್ವಾ? ಬ್ರ್ಯಾಂಡ್ ಬೆಂಗಳೂರು ಅಂತ ಒಂದು ಹೊಸ ಕಾನ್ಸೆಪ್ಟು, ನಾವು ಆ ಬೆಂಗಳೂರನ್ನ ಈ ರೀತಿ ಅಭಿವೃದ್ಧಿ ಪಡಿಸ್ತೀವಿ ಅಂತ ತೋರಿಸೋದು ಇವರ ಭಾರತೀಯತೆ ಒಳಗೆ ಬರಲ್ವಾ, ಇವರ ಇಂಡಿಯಾ ಇದ್ರೊಳಗೆ ಬರಲ್ವಾ? ಇದನ್ನು ಅರ್ಥ ಮಾಡ್ಕೋಬೇಕು.
ಯಾಕೆ ಈ ಒಕ್ಕೂಟ ಸರ್ಕಾರ ನಮ್ಮನ್ನು ಈ ರೀತಿ ಮಲ್ತಾಯಿ ಧೋರಣೆ ಮಾಡ್ತಿದೆ? ಕೇವಲ ಇಲ್ಲಿ ಅವರ ಪಕ್ಷ ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಲ್ಲ. ಇಲ್ಲಿ ಲಾಸ್ಟ್ ಟೈಮು ಅವರ ಪಕ್ಷದ ಮುಖ್ಯಮಂತ್ರಿನೇ ಇದ್ದರು, ಲಾಸ್ಟ್ ಟೈಮು ಅವರ ಪಕ್ಷದ ಸರ್ಕಾರನೇ ಅನೈತಿಕವಾಗಿ ಇಲ್ಲಿತ್ತು. ಹಂಗಾದರೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. ಆಮೇಲೆ ಎಲ್ಲರನ್ನೂ ಸೇರಿ ಒಕ್ಕೂರ್ಲಿಂದ ಅದನ್ನು ವಿರೋಧ ಮಾಡಿದ ಮೇಲೆ ಅಕ್ಸೆಪ್ಟ್ ಮಾಡಿದ್ರು ಟ್ಯಾಬ್ಲೋನ. ಈ ಸಲ ಏನು ಮಾಡ್ತಾರೋ ಗೊತ್ತಿಲ್ಲ. ಇದಕ್ಕೆ ಈಗೇನು ನಮ್ಮ ರಾಜ್ಯ ಸರ್ಕಾರ ನಮ್ಮ ಟ್ಯಾಬ್ಲೋನ ತಗೊಳ್ಳಿ ತಗೊಳ್ಳಿ ನಾವು ತಗೊಳ್ಳಿ ಅಲ್ಲಿ ಪೆರೇಡಲ್ಲಿ ತೋರಿಸ್ಲೇಬೇಕು ಅಂತ ಈಗ ಹಠ ಮಾಡಬೇಕಾ, ಇಲ್ಲ ನಾವೆಲ್ಲ ಅದಕ್ಕೆ ಒತ್ತಾಯ ಮಾಡಬೇಕಾ ಅಂದರೆ ಖಂಡಿತವಾಗ್ಲೂ ಬೇಡ. ಇದೊಂದು ಪ್ರೋಸೆಸ್ಸು ಪ್ರತಿ ವರ್ಷ ಸೆಪ್ಟೆಂಬರಲ್ಲಿ ಮಿನಿಸ್ಟ್ರಿ ಆಫ್ ಡಿಫೆನ್ಸು ಇದ್ರ ಜವಾಬ್ದಾರಿ ತಗೊಂಡಿರ್ತದೆ. ಅವರು ಕಾಲ್ಫಾರ್ಮ್ ಮಾಡ್ತಾರೆ. ಬರೀ ರಾಜ್ಯ ಸರ್ಕಾರಗಳಿಂದ ಮಾತ್ರ ಅಲ್ಲ, ಬೇರೆ ಬೇರೆ ಅಟಾನಮಸ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸಿಂದನೂ ಕೂಡ ನೀವೇನಾದರೂ ಟ್ಯಾಬ್ಲೋನ ಕಳಿಸ್ಬೋದು ಅಂತ ಇಂಟ್ರೆಸ್ಟ್ ಇದ್ದವ್ರು ಕಳಿಸ್ಬೋದು, ಇಲ್ಲ ಅಂದರೆ ಅದನ್ನು ಬಿಡ್ಬೋದು. ಹಾಗಾಗಿ ಈಗೇನು ಕಳಿಸಿದ್ದೀರಿ, ಇವ್ರು ರಿಜೆಕ್ಟ್ ಮಾಡೋರೆ, ಇದನ್ನೇ ಇಟ್ಕೊಂಡು ಬಾಯ್ ಬಡ್ಕೊಳ್ಳುವಂಥದ್ದು, ತಗೊಳ್ಳಿ ತಗೊಳ್ಳಿ ಅನ್ನುವಂಥದ್ದು ಬೇಡ. ಇನ್ ಕೇಸ್ ನೀವೇನಾದರೂ ಇದನ್ನು ಆಲ್ರೆಡಿ ತಯಾರಿಸ್ಬಿಟ್ಟಿದ್ರೆ ಅದನ್ನು ಇಲ್ಲೇ Karnataka ದೊಳಗಡೆ ನಡೆಯುವಂಥ ರಿಪಬ್ಲಿಕ್ ಡೇಲಿ ಅದನ್ನು ತೋರಿಸ್ಬೋದು. ನಾವೆಲ್ಲ ಖುಷಿಯಿಂದ ನೋಡೋದಕ್ಕೆ ರೆಡಿ ಇದ್ದೀವಿ. ಈ ಒಂದು ಹೋರಾಟನ ನಾವು ಎನರ್ಜಿ ಇದಕ್ಕೆ ಹಾಕೋದ್ರ ಬದಲು ಕಳೆದ ಮೂರ್ನಾಲ್ಕು ವಾರ ಆಯಿತು, ಮುಖ್ಯಮಂತ್ರಿಯವರು ಪ್ರಧಾನಮಂತ್ರಿನ ಭೇಟಿ ಮಾಡಿ ನಮ್ಮ ರಾಜ್ಯದ ಪರಿಸ್ಥಿತಿನ ವಿವರಿಸಿದ್ರು. ಈ ವರ್ಷ ಬರ ಬಂದಿದೆ, ನಮಗೆ ನೇರವಾಗಿ ಈ ದುಡ್ಡು ಬರಬೇಕು, ಇಷ್ಟು ಎಷ್ಟೋ ಹದಿನೇಳು ಸಾವಿರ ಕೋಟಿನೋ ಹದಿನೆಂಟು ಸಾವಿರ ಕೋಟಿನೋ ಬರ ಪರಿಹಾರ ಬರಬೇಕು ಅಂತ ಕೇಳ್ಕೊಂಡ್ರು. ಮೂರ್ನಾಲ್ಕು ವಾರ ಆದ್ರೂ ಅದ್ರ ಬಗ್ಗೆ ಸದ್ದೇ ಇಲ್ಲ. ಅದ್ರ ಬಗ್ಗೆ ಹೋರಾಟ ಅದು ಪಕ್ಷಾತೀತವಾಗಿ ಮಾಡಬೇಕಾಗಿತ್ತು ನಮ್ಮ ರಾಜ್ಯದ ಜನರ ಹಿತದೃಷ್ಟಿಯಿಂದ. ಅದು ಯಾವಾಗ ಆ ದನಿ ಜಾಸ್ತಿ ಆಗ್ತಾ ಬಂತೋ ಇಲ್ಲಿ ದಿಕ್ ತಪ್ಸೋದಕ್ಕೋಸ್ಕರ ಅವರ ಪಕ್ಷದವ್ರನ್ನ ಯಾವ ರೀತಿ ಎತ್ಕಟ್ಟಿದ್ರು ಅಂತಂದರೆ, ಎಲ್ಲರನ್ನೂ ನನ್ನನ್ನು ಬಂಧಿಸಿ, ನಾನು ಕರಸೇವಕ, ಕಟ್ಟಡ ಕಟ್ಟೋದಕ್ಕೆ ಅಯೋಧ್ಯದಲ್ಲಿ ನಾನು ಕರಸೇವಕ, ಈ ಥರದ್ದನ್ನೆಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಇನ್ನೆಲ್ಲೋ ಆದಿ ಬೀದಿ ಎಲ್ಲ ಕೂತ್ಕೊಂಡು ಇವರೆಲ್ಲ ಕಳ್ಳರೆ, ಅವ್ರನ್ನ ಈ ಕಟ್ಟಡ ಕಟ್ಟೋ ವಿಚಾರದಲ್ಲಿ ಮಾತ್ರನೇ ಬಂಧಿಸ್ಬೇಕು ಅಂತಲ್ಲ, ಒಬ್ಬ ಸಿಮೆಂಟ್ ಕಳ್ಳ, ಮತ್ತೊಬ್ಬ ಕುಡಿದು ಆಕ್ಸಿಡೆಂಟ್ ಮಾಡಿರುವಂಥವನು, ಮತ್ತೊಬ್ಬ ಇನ್ಯಾವುದೋ ದರೋಡೆ ಮಾಡಿರುವಂಥವನು, ಈ ಥರದವರೇನೆ ಇವರೆಲ್ಲ ಈ ರೀತಿ ಜನಸಾಮಾನ್ಯರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಇಲ್ಲಿ ನಿಜವಾಗ್ಲೂ ಡಿಮ್ಯಾಂಡು ಮಾಡಬೇಕಾಗಿದ್ದದ್ದು ನಾವೆಲ್ಲರನ್ನೂ ಪಕ್ಷಾತೀತವಾಗಿ ರಾಜ್ಯ ಸರ್ಕಾರ ನ್ಯಾಯಯುತವಾಗಿ ಏನು ಬರ ಪರಿಹಾರ ಬರಬೇಕು ಅಂತ ಒಕ್ಕೂಟ ಸರ್ಕಾರದ ಮುಂದೆ ಹೇಳಿದೆ. ಪ್ರಧಾನಮಂತ್ರಿಯವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟರು ಅಂತ ಮಾಧ್ಯಮದಲ್ಲೆಲ್ಲ ಮಾತಾಡಿದ್ರು. ಈ ಮಾಧ್ಯಮ ಎಲ್ಲ ಎಲ್ಲಿ ಒಂದು ವಾರ ಆಯಿತು, ಹತ್ತು ದಿನ ಆಯಿತು, ಇನ್ನೂ ಅದು ಕ್ಲಿಯರ್ ಆಗಿಲ್ಲ ಅಂತ ಮಾತಾಡಬೇಕಾಗಿತ್ತು ಹೊರತಾಗಿ ಇವರು ಈ ರೀತಿ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬಾರ್ದಾಗಿತ್ತು. ಇನ್ನು ನಮಗೆ ಈ ಬರ ಪರಿಹಾರ ಬಂದಿಲ್ಲ, ಅದನ್ನು ನಾವು ಗಮನ ಕೊಡೋಣ. ಈ ಪೆರೇಡು, ಈ ಏನು ಗಣರಾಜ್ಯೋತ್ಸವ ಸ್ತಬ್ಧ ಚಿತ್ರಕ್ಕೆ ನಮಗೆ ಎನರ್ಜಿ ಹಾಕೋದು ಅದು ಎಲ್ಲರಿಗೂ ಕಾಣಿಸ್ತದೆ. ಆ ಸ್ತಬ್ಧ ಚಿತ್ರದ ವಿಚಾರ ಎಲ್ರಿಗೂ ಅದು ನಿಜ ಬೇಕು, ಅಲ್ಲಿ ನಮ್ಮ ರೆಪ್ರೆಸೆಂಟೇಷನ್ ಬೇಕು, ನಮ್ಮ ಅಸ್ಮಿತೆ ವಿಚಾರ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅದಕ್ಕಿಂತ ಇಂಪಾರ್ಟೆಂಟು ಬರ ಪರಿಹಾರ ಕ್ಲಿಯರ್ ಆಗಬೇಕು. ಯಾಕಂತಂದರೆ ಈ ವರ್ಷ ಈ ಒಂದು ಬರ ಬಂದಿದ್ದರಿಂದ ಸರ್ಕಾರ ಅನೌನ್ಸ್ ಮಾಡ್ತು. ಸರ್ಕಾರ ಅನೌನ್ಸ್ ಮಾಡಿ ಯಾವುದೇ ಬೆಳೆಗಳನ್ನ ಹಾಕ್ಬೇಡಿ, ನೀರು ಕೊಡೋದಕ್ಕಾಗಲ್ಲ, ಈ ಥರದನ್ನೆಲ್ಲ ಅನೌನ್ಸ್ ಮಾಡಿದ್ರು ಕೂಡ ಕೆಲವರು ಧೈರ್ಯ ಮಾಡಿ ಹಾಕಿದ್ರು. ಆದರೆ ಈಗ ಸೋನೆ ಮಳೆ ಬಂದು ಬಂದಿದ್ದಂಥ ಬೆಳೆ ಕೂಡ ಕೈಗೆ ಸೇರ್ತಾ ಇಲ್ಲ. ಟೋಟಲಿ ಈ ವರ್ಷ ಏನು ಬೇಸಾಯಿಗಾರರಿದ್ದಾರೆ ಇವ್ರಿಗೆ ಟೋಟಲಿ ಲಾಸ್ ಆಗಿದೆ. ಹಾಗಾಗಿ ನಮ್ಮ ಮೊದಲ ಆದ್ಯತೆ ಈ ಬರ ಪರ ಪರಿಹಾರ ಬರಬೇಕು ಅನ್ನೋದಕ್ಕೆ ಒತ್ತಡ ಹಾಕೋದಕ್ಕೆ ನಮ್ಮ ಮೊದಲ ಆದ್ಯತೆ ಇರಬೇಕು. ಮತ್ತು ಈ ಅಕ್ಕಿ ವಿಚಾರ, ಈಗೇನು ಈ ಸರ್ಕಾರ ಬಂದ ತಕ್ಷಣವೇ ಇಲ್ಲಿವರೆಗೂ ಐದು ಕೆ ಜಿ ಕೊಡ್ತಾಯಿದ್ರು, ಇನ್ಮೇಲೆ ನಾವು ಹತ್ತು ಕೆ ಜಿ ಕೊಡ್ತೀವಿ ಅಂತಂದರು. ಈ ಭಾರತ ಒಕ್ಕೂಟ ಸರ್ಕಾರ ಅದ್ರ ಗೋಡನಲ್ಲಿ ಅಕ್ಕಿ ಇಲಿಗಳು ತಿಂದು ಹೋದ್ರೂ ಪರವಾಗಿಲ್ಲ, ನಾವು ನಿಮಗೆ ಕೊಡಲ್ಲ ಅಂತೇಳಿ ರಾಜಕೀಯ ಮಾಡ್ಕೊಂಡೇ ಬರ್ತಾ ಇದೆ. ಇವತ್ತಿಗೂ ಇವರು ಐದು ಕೆ ಜಿ ಅಕ್ಕಿನ ಕೊಡ್ತಾರೆ, ಐದು ಕೆ ಜಿ ಅಕ್ಕಿಗಾಗೋಷ್ಟು ದುಡ್ಡು ಕೊಡ್ತಾರೆ. ಆದರೆ ಆ ದುಡ್ಡಲ್ಲಿ ಹೊರಗಡೆ ಮಾರ್ಕೆಟಲ್ಲಿ ಐದು ಕೆ ಜಿ ತಗೊಳಕ್ಕಾಗುತ್ತಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಈ ಸಲ ಅಂತೂ ಈ ಬರದಿಂದ ಮತ್ತು ಈ ಏನು ಅಕಾಲಿಕ ಮಳೆ, ಈ ಕುಯ್ಲು ಟೈಮಲ್ಲಿ ಬಂದಿರುವಂಥ ಸೋನೆ ಮಳೆಯಿಂದ ಟೋಟಲಿ ಭತ್ತದ ಬೆಳೆ ಲಾಸ್ ಆಗಿದೆ. ಈ ಲಾಸಿಂದ ಅಕ್ಕಿ ಉತ್ಪಾದನೆ ಫಿಫ್ಟಿ ಪರ್ಸೆಂಟ್ ಆದರೂ ಕಡಿಮೆ ಆಗುತ್ತೆ, ರೇಟು ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಆದ್ದರಿಂದ ಸರ್ಕಾರ, Karnataka ರಾಜ್ಯ ಸರ್ಕಾರ ಇರ್ಬೋದು, ನಾವೆಲ್ಲ ಯಾರೆಲ್ಲ ಇಂಡಿವಿಜುವಲ್ ಆಗಿ ಹೋರಾಡ್ತಾ ಇದ್ದೀವಿ, ಸಂಘಟನೆಗಳಿದ್ದೀವಿ, ನಾವೆಲ್ಲರೂ ಒಕ್ಕೂಟ ಸರ್ಕಾರದ ಮೇಲೆ ಅಕ್ಕಿ ಬಿಡುಗಡೆಗೋಸ್ಕರ ನಾವು ಒತ್ತಡನ ಹಾಕ್ಬೇಕು. ಆದರೆ ಎಂಥ ವಿಪರ್ಯಾಸ ಅಂತಂದರೆ ಮತ್ತು ಎಂಥ ಮೌಢ್ಯ ಅಂತಂದರೆ, ಆ ತಿನ್ನುವಂಥ ಅಕ್ಕಿಗೆ ಅದ್ಯಾವುದೋ ಅರಿಶಿನ ಕುಂಕುಮ ಎಲ್ಲ ಬೆರೆಸ್ಬಿಟ್ಟು ಮನೆ ಮನೆಗೂ ಮಂತ್ರಾಕ್ಷತೆ, ಇದು ಅಲ್ಲಿ ಯಾವುದೋ ಒಂದು ಕಟ್ಟಡ ಓಪನ್ ಆಗುತ್ತೆ ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು. ಆ ಕಟ್ಟಡ ಓಪನ್ ಆಗುವಾಗ ನೀವು ಇದನ್ನು ಎಲ್ಲಿಗೆ ಹಾಕಬೇಕು? ಆ ಟಿ ವಿಗೆ ಆ ಅಕ್ಕಿ ಕಾಳು ಹಾಕ್ಬೇಕಾ? ತಿನ್ನೋ ಒಂದು ಅಕ್ಕಿ ಕಾಳು ತಿನ್ನುವಂಥ ಪದಾರ್ಥನ ನನಗಂತೂ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಬಲವಂತವಾಗಿ ಏರಿಕೆಯಿಂದ ನಮ್ಮನ್ನೆಲ್ಲ ಹಿಂದೂ ಹಿಂದೂ ಅಂತ ಮಾಡಿದ್ದೀರಿ. ಯಾವುದಾದ್ರೂ ಬೇರೆ ಧರ್ಮದವರು ತಿನ್ನುವಂಥ ಪದಾರ್ಥನ ವೇಸ್ಟ್ ಮಾಡ್ತಾರ? ಹಾಂ, ದೇವರ ಹೆಸರಲ್ಲಿ, ಆಚರಣೆ ಹೆಸರಲ್ಲಿ.
ಒಂದು ಮದುವೆ ಇರ್ಬೋದು, ಒಂದು ಯಾವುದೇ ಒಂದು ಆಚರಣೆ ಇರ್ಬೋದು, ಅಲ್ಲಿ ಆ ಹಾಲು ಉಯಿಸುವಂಥದ್ದು, ಈ ರೀತಿ ಅಕ್ಕಿಗೆ ಬಣ್ಣ ಕಟ್ಟಿ ಅದನ್ನು ವೇಸ್ಟ್ ಮಾಡುವಂಥದ್ದು, ತಿನ್ನುವಂಥ ಬೂದುಗುಂಬಳಕಾಯಿನ ಒಡೆದು ಹಾಳು ಮಾಡುವಂಥದ್ದು, ತೆಂಗಿನಕಾಯಿಗಳನ್ನ ಹಾಳು ಮಾಡುವಂಥದ್ದು, ಈ ಥರದನ್ನು ಮಾಡಿ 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 ಇಡೀ ಜಗತ್ತಲ್ಲಿ ಅತ್ಯಂತ ಮೂರ್ಖರು ಅನ್ನಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂದೈತೆ. ಅಂಥ ಅದ್ರ ಜೊತೆಗೆ ಈಗ ಹೊಸ್ದಾಗಿ ಇದು ಯಾವುದೋ ಒಂದು ಕಟ್ಟಡ ಕಟ್ಟಿಬಿಡ್ತಾರಂತೆ, ಅದಕ್ಕೆ ಇವರು ಮನೆ ಮನೆಗೂ ಹೋಗ್ಬಿಟ್ಟು ಅಕ್ಕಿ ಕಾಳು ಕೊಡ್ತಾರಂತೆ. ಆ ಅಕ್ಕಿ ಕಾಳೆಲ್ಲ ನಮಗೆ ಬೇಕಾಗಿರೋದು ಏನು ಸರ್ಕಾರ ಜಾರಿ ಮಾಡಿದೆ, ರಾಜ್ಯ ಸರ್ಕಾರ ತಿಂಗಳಿಗೆ ಪರ್ ಹೆಡ್ಡು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ನೀವು ಗೋಡನಲ್ಲಿ ಇಟ್ಕೊಂಡು ಆ ಇಲಿಗಳಿಗೆ ತಿನ್ನಿಸ್ತಾ ಇದ್ದೀರಲ್ಲ, ಆ ಐದು ಕೆ ಜಿ ಬರಬೇಕಾಗಿರೋ ಬ್ಯಾಲೆನ್ಸ್ ಅಕ್ಕಿನ ಕೊಡಿ ಅಂತ ನಾವು ಒತ್ತಡ ಹಾಕಬೇಕು. ಈ ಒಂದು ಅಕ್ಕಿ ವಿಚಾರ ಮಾತಾಡುವಾಗ ಈ ಇತ್ತೀಚೆಗೆ ಕೆನೆ ಒತ್ತ ಮಹಿಳೆ ಪಕ್ಷದವರು ಇವ್ರೇನು ಭಯೋತ್ಪಾದಕ ಪಕ್ಷ ಇದೆ, ಹಿಂದಿ ಹಿಂದೂ ಹಿಂದೂಸ್ತಾನ ಮಾಡುವಂಥ ಪಕ್ಷ ಇದೆ, ಇವ್ರ ಜೊತೆ ಕೈ ಜೋಡಿಸಿರೋದಕ್ಕೆ ಎಷ್ಟು ಅನಾಗರಿಕವಾಗಿ ಮಾತಾಡ್ತಾರೆ ಅಂತಂದರೆ, ಈ ಮಂತ್ರಾಕ್ಷತೆ ಬಗ್ಗೆ ಮಾತಾಡುವಾಗ ಆ ಅಕ್ಕಿ ಕಾಳು ಬಗ್ಗೆ ಇವರು ಬೆಳಿಗ್ಗೆ ಎದ್ರೆ ಸಾಕು ನಾವು ರೈತರು, ರೈತನ ಮಕ್ಕಳು, ಮಣ್ಣಿನ ಮಕ್ಕಳು, ಈ ಥರದ್ದೆಲ್ಲ ಡೈಲಾಗ್ಗಳನ್ನ ಹೊಡೆಯುವಂಥವ್ರು ಆ ತಿನ್ನುವಂಥ ಒಂದು ಅಕ್ಕಿ ಕಾಳನ್ನ ಬೆಳೆಯೋದು ಎಷ್ಟು ಕಷ್ಟ ಗೊತ್ತಾ, ನೀವು ಯಾಕಪ್ಪ ಈ ಥರ ವೇಸ್ಟ್ ಮಾಡ್ತೀರಾ ಅಂತ ಅನ್ನೋದು ಬಿಟ್ಬಿಟ್ಟು ಇವ್ರಿಗೆ ಉಪಮುಖ್ಯಮಂತ್ರಿಗೆ ಏನೋ ನಿಮ್ಮೂರಲ್ಲಿ ಬೆಳೀತಿದ್ರ ಅಕ್ಕಿ ಕಾಳನ್ನ, ಮಂತ್ರಾಕ್ಷತೆಗೆ ಕೊಡುವಂಥ ಅಕ್ಕಿ ಕಾಳನ್ನ ನಿಮ್ಮೂರಲ್ಲಿ ಬೆಳೀತಿದ್ರ, ಈ ಥರದ್ದು ಉದ್ದಟತನದ ಮಾತನ್ನೆಲ್ಲ ಆಡ್ತಾರೆ. ಇದು ಟೋಟಲಿ Kannada ನಾಡು ನುಡಿ ಮತ್ತು ಎಲ್ಲ ರೀತಿಯ ಸಮಾನತೆಗೆ ಮಾರಕವಾದಂಥ ವಿಚಾರಗಳು. ಹಾಗಾಗಿ ಏನು ಸ್ತಬ್ಧ ಚಿತ್ರ ವಿಚಾರಕ್ಕೆ ಹಿನ್ನಡೆ ಆಗಿದೆ. ಹಿನ್ನಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವರು ಇವರ ದುಷ್ಟ ರಾಜಕೀಯನ ನಡೆ ನಡೆನ ಇಟ್ಟಿದ್ದಾರೆ ಬಿ ಜೆ ಪಿ ಪಕ್ಷದವರು, ಒಕ್ಕೂಟ ಸರ್ಕಾರದ ಸರ್ಕಾರದವರು. ಆ ಸ್ತಬ್ಧ ಚಿತ್ರ ನಾವು ತೋರಿಸ್ಬೇಕು ಅಂತಂದರೆ ಇಲ್ಲೇ ನಮ್ಮ Karnataka ದಲ್ಲಿ ತೋರಿಸ್ಕೊಳ್ಳೋಣ. ಈಗ ಭಾಳ ಅಗತ್ಯವಾಗಿರುವಂಥ ಎರಡು ವಿಚಾರ, ಒಂದು ಬರ ಪರಿಹಾರ ಬರಲೇಬೇಕು ಒಕ್ಕೂಟ ಸರ್ಕಾರಕ್ಕೆ. ಈಗಾಗಲೇ ಮೂರು ತಿಂಗಳಿಂದ ಒಂದು ಸಲ ಆ ಗಮನಕ್ಕೆ ತಂದಿದ್ರು. ಈಗ ಒಂದು ಮೂರು ವಾರದಿಂದ ಖುದ್ದು ಸಿ ಎಮ್ ಅವರು ಹೋಗಿ ಕೂಡ, ಸಿ ಎಮ್ ಅವರು ಮತ್ತು ಕೃಷ್ಣ ಬೈರೇಗೌಡ ಅವರು ಹೋಗಿ ಪ್ರಧಾನಮಂತ್ರಿನ ಭೇಟಿ ಮಾಡಿ ಅದನ್ನು ಪ್ರಪೋಸಲ್ನ ಕೊಟ್ಟಿದ್ರು. ಅದು ಜಾರಿ ಆಗಬೇಕು. ಮತ್ತು ಈ ಒಂದು ತಿಂಗಳಿಗೆ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ವಿಚಾರ ಏನಿದೆ ಇದು ಕೂಡ ಜಾರಿ ಆಗಬೇಕು ಅಂತ ನಾವೆಲ್ಲ ಒಕ್ಕೂಟ ಸರ್ಕಾರದ ಮೇಲೆ ಒತ್ತಾಯ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಶರಣು, thank you.